ಸಂಘಟನೆಯ ಹೋರಾಟ, ಪಾರ್ಟಿಯ ಹೋರಾಟ, ಕೆಲಸ ಕಾರ್ಯವನ್ನು ಅತ್ಯಂತ ಯಶಸ್ವಿ ಮಾಡಿದಂಥ ಒಂದು ವಿಧಾನಸಭಾ ಕ್ಷೇತ್ರ ಇದ್ದರೆ ಅದು ಪುತ್ತೂರು ಅಂತ ಹೇಳಲಿಕ್ಕೆ ನಾನು ಅತ್ಯಂತ ಸಂತೋಷ ಪಡ್ತೇನೆ. ಒಂದು ಸಲ ಜಿಲ್ಲೆಯಿಂದ ಅಧ್ಯಕ್ಷರು, ಉಪಾಧ್ಯಕ್ಷರು ಅಂತ ಘೋಷಣೆ ಮಾಡಿದ ನಂತರ ಯಾವುದೇ ಕಾರಣಕ್ಕೆ ನಿಮ್ಮ ಮಂಡಲದಲ್ಲಿ ಅವನನ್ನು ಮಾಡಬೇಕು, ಇವನನ್ನು ಮಾಡಬೇಕು, ಅವರು ಬೇಡ, ಇವರು ಬೇಡ, ಅದು ಇದು ಎಲ್ಲ ನನ್ನ ಹತ್ರ ಇಲ್ಲ. ಪಾರ್ಟಿ ಅಭಿಪ್ರಾಯವೇ ನಮ್ಮ ಅಭಿಪ್ರಾಯ ಎನ್ನುವ ರೀತಿಯಲ್ಲಿ ಹೇಳಿದಂಥ ಪುತ್ತೂರಿನ ಹಿರಿಯರಿಗೆ ನಾನು ಅತ್ಯಂತ ಹೃದಯಪೂರ್ವಕ ಅಭಿನಂದನೆಯನ್ನು ಸಲ್ಲಿಸ್ತೇನೆ. ನಮಗೆ ಅನಿಸ್ಬೋದು ಅವರಲ್ಲಿ ಇವರು ಇಲ್ಲಿ, ಅದೆಲ್ಲ ಬಿಡಿ, ಅಲ್ಲಿ ಇಲ್ಲಿ ಏನಿಲ್ಲ. ಇನ್ನು BJP ಮಾತ್ರ, ಭಾರತೀಯ ಜನತಾ ಪಾರ್ಟಿ ಮಾತ್ರ. ಯಾರು ಕೇಳಿದ್ರು ಸಿದ್ದರಾಮಯ್ಯರದ್ದು ಡೈಲಾಗ್ನ ಎದುರುಗಡೆ ಯಾರು ಇರಲಿಲ್ಲ. ಇವತ್ತು ಆ ಡೈಲಾಗ್ ಉಂಟಾ? ಕೇಸು ದಾಖಲು ಮಾಡುವ ಮುಖಾಂತರ ಈ ಕಾಂಗ್ರೆಸ್ ಸರ್ಕಾರ ಒಂದು ರೀತಿಯ ದುಷ್ಟ ಸರ್ಕಾರ, ದಬ್ಬಾಳಿಕೆ ಸರ್ಕಾರ, ಒಂದು ಷಡ್ಯಂತ್ರ ಮಾಡುವ ಸರ್ಕಾರ ಈ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆ. ಬೆಳ್ತಂಗಡಿ ರಾಜ್ಯದಲ್ಲಿ 40ನೇ ಸ್ಥಾನದಲ್ಲಿದೆ. ನಮ್ಮ ಮಂಗಳೂರು ಉತ್ತರ ವಿಧಾನಸಭಾ ಕ್ಷೇತ್ರ 3ನೇ ಸ್ಥಾನದಲ್ಲಿದೆ. ಪುತ್ತೂರಲ್ಲಿ ನನಗೆ ಅದು ಬೇಕು ಇದು ಬೇಕು ಅಂತ ಹೇಳಿ ತಗೊಂಡು ಅವರು ತುಂಬ ಜನ ಇದ್ದಾರೆ. ತಪ್ಪಲ್ಲ, ರಾಜಕೀಯ ವ್ಯವಸ್ಥೆಯಲ್ಲಿ ಇದೆಲ್ಲ ಕೇಳ್ಕೊಂಡ್ರೇನೆ, ಇಲ್ಲದಿದ್ರೆ ಇಲ್ಲ. ಸದಸ್ಯತನ ಅಭಿಯಾನ ಅಂದರೆ ಭಾರಿ ಉತ್ಸವದ ರೀತಿಯಲ್ಲಿ ಇರಬೇಕಿತ್ತು. ಎಲ್ಲರೂ ಖುಷಿ ಖುಷಿಯಾಗಿರಬೇಕು. ನಿಮ್ಮ ಮುಖದಲ್ಲಿ ಒಂದು ಸ್ವಲ್ಪ ನಗು ಬರಲಿ, ಎಲ್ಲರದು ನಗು ಬಂದಾಗ ಎಲ್ಲವೂ ಒಳ್ಳೆ ರೀತಿಯಲ್ಲಿ ಆಗ್ತದೆ ಅಂತ ಅರ್ಥ. ಪುತ್ತೂರಿನ ಈ ಒಂದು ಸದಸ್ಯತನ ಅಭಿಯಾನದಲ್ಲಿ ಹೆಚ್ಚು ಕಡಿಮೆ 200 ಜನ, 200, 220, 200 ದಾನಂದರೆ 200 ಜನ ಭಾಗವಹಿಸಬೇಕಿತ್ತು. ನನಗೆ ಅನಿಸೋದು ಒಂದು 100, 125 ಜನ ಇದ್ದೀರಿ. 75 ಜನ ಗೌರಿ ಹಬ್ಬದ ಕಾರಣಕ್ಕೋಸ್ಕರ ಯಾವುದೋ ಒಂದು ಕಾರಣಕ್ಕೋಸ್ಕರ ಇವತ್ತು ಬರಲಿಲ್ಲ. ಆದರೆ ಸದಸ್ಯತನ ಮಾಡಬೇಕು ಅಂತ ಅವರ ಮನಸ್ಸಲ್ಲಿ ಖಂಡಿತ ಇದ್ದಿರ್ಬೋದು, ಏನು ತೊಂದರೆ ಆಗಲಿಕ್ಕಿಲ್ಲ. ಸದಸ್ಯತನ ಅತ್ಯಂತ ಯಶಸ್ವಿ ಆಗ್ಬೋದು. ಈ ಪುತ್ತೂರು ವಿಧಾನಸಭಾ ಕ್ಷೇತ್ರದ ಮಂಡಲದ ಘೋಷಣೆ ಆದ ನಂತರ ನಾನು ತುಂಬ ಸಲ ಪುತ್ತೂರಿಗೆ ಬಂದಿದ್ದೇನೆ. ಆದರೆ ಮಾಲಿಂಗೇಶ್ವರ ದೇವರ ದರ್ಶನ ಆದದ್ದು ಮಾತ್ರ ಇವತ್ತೇ. ಯಾಕೆಂದರೆ ದೇವರ ಅನುಗ್ರಹ ಏನೋ ಒಂದು ಮನಸ್ಸಲ್ಲಿ ಇತ್ತು ಕಾಣ್ತದೆ ನನ್ನ ಬಗ್ಗೆ. ಎಲ್ಲ ಸರಿಯಾದ ನಂತರ ನೀನು ದೇವಸ್ಥಾನಕ್ಕೆ ಬಾ ಅಂತ ಏನಾದರೂ ಅಪ್ಪಣೆ ಇತ್ತ ಏನೋ ಗೊತ್ತಿಲ್ಲ. ಎಲ್ಲ ಕರೆಕ್ಟ್ ಸುಸೂತ್ರವಾಗಿ ಆದ ನಂತರ ಇವತ್ತು ದೇವರು ನನಗೆ ದರ್ಶನ ಕೊಟ್ಟರು. ನಾನು ದೇವರಿಗೆ ಪ್ರಾರ್ಥನೆ ಮಾಡುವೆ ಅಂದೆ. ನನಗೆ ತುಂಬ ಸಂತೋಷ ಆಯಿತು. ಯಾಕೆಂದರೆ ನಗರಸಭೆಯಲ್ಲಿ ಅಧ್ಯಕ್ಷ ಉಪಾಧ್ಯಕ್ಷ ಮತ್ತು ವಿಟ್ಲದಲ್ಲಿ ಅಧ್ಯಕ್ಷರು ಉಪಾಧ್ಯಕ್ಷ ಮಾಡುವಂಥ ಸಂದರ್ಭದಲ್ಲಿ ಕೂಡ ಪುತ್ತೂರಿನ ಕಾರ್ಬಾರ್ನ ಬಗ್ಗೆ, ನಮ್ಮ ಪುತ್ತೂರಿನ ಕಾರ್ಬಾರ್ ಅಂತ ತಿಳ್ಕೊಂಡ್ರೆ ನೀವು ಬೇರೆ ಅನ್ಯತಾ ತಿಳ್ಕೊಳ್ಬೇಡಿ. ಕಾಂಗ್ರೆಸ್ನವರದ್ದು ಭಾರಿ ಏನಾದರೂ ಒಂದು ಮಾಡ್ತಾರೆ ಎನ್ನುವ ಒಂದು ಸಂದೇಶ ಜಿಲ್ಲೆಯ ಹೊರಭಾಗದಲ್ಲಿತ್ತು. ಆದರೆ ಎಲ್ಲವನ್ನ ಹುಸಿ ಮಾಡಿ ನಾಮಪತ್ರವೇ ಹಾಕದೆ ಕಾಂಗ್ರೆಸ್ನವರು ಪುತ್ತೂರಿನಲ್ಲಿ ಅವಿರೋಧವಾಗಿ ಆಯ್ಕೆ ಮಾಡುವಂಥ ಒಂದು ಕಾರ್ಯವನ್ನು ನೀವು ಪುತ್ತೂರು ಮಂಡಲದ ನಮ್ಮ ಎಲ್ಲ ಹಿರಿಯರು ಸೇರಿ ಮಾಡಿದಿರಲ್ಲ, ಅದಕ್ಕೆ ಹೃದಯಪೂರ್ವಕ ಅಭಿನಂದನೆಯನ್ನು ಸಲ್ಲಿಸ್ತೇನೆ.
ಜೊತೆಗೆ ವಿಟ್ಲದಲ್ಲಿ ಕೂಡ ಯಾವುದೇ ರೀತಿಯ ಗೊಂದಲ ಇರದೆ ಎಲ್ಲವೂ ಸುಸೂತ್ರವಾಗಿ ಎಲ್ಲರೂ ಅತ್ಯಂತ ಪ್ರೀತಿ ವಿಶ್ವಾಸದಿಂದ ಮೆರವಣಿಗೆ ಹೋಗಿ ನಾಮಪತ್ರ ಹಾಕುವ ಮುಖಾಂತರ ಪುತ್ತೂರಿನಲ್ಲಿ, ವಿಟ್ಲದಲ್ಲಿ ಕೂಡ ನಮ್ಮ ಪಟ್ಟಣ ಪಂಚಾಯತ್ ಅಧ್ಯಕ್ಷ ಉಪಾಧ್ಯಕ್ಷರನ್ನು ಆಯ್ಕೆ ಮಾಡಿರುವಂಥ ನಿಮ್ಗೆಲ್ರಿಗೂ ಅತ್ಯಂತ ಹೃದಯಪೂರ್ವಕ ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಈ ಜಿಲ್ಲೆಯಲ್ಲಿ ಹೊಸತನವನ್ನು ತರುವಂಥ ಒಂದು ಪ್ರಯತ್ನ ನಾವೆಲ್ಲ ಮಾಡಿದೆವು. ಹಿಂದೆ ಯಾರು ನಗರಸಭೆಯ ಸದಸ್ಯರಿದ್ದಾರೆ ಅವರು ಮಾತ್ರ ಈ ಒಂದು ಪ್ರಕ್ರಿಯೆಯಲ್ಲಿ ಭಾಗವಹಿಸಿ ಅವರ ಅಭಿಪ್ರಾಯ ತಗೊಂಡು ಪುತ್ತೂರಲ್ಲಿ ಹಿಂದೆ ಮಾಡಿದಾರಂತೆ, ಗೊತ್ತಿಲ್ಲ ನನಗೆ. ಒಟ್ಟು ಜಿಲ್ಲೆಯಲ್ಲಿ ಆ ಥರದ ಗೋಪಾಲನ ಒಂದು ಪ್ರಯತ್ನ ಮಾಡಿದೆ. ಯಾಕೆಂದರೆ ಜನಪ್ರತಿನಿಧಿ ಆದವರು ಒಂದ್ಸಲ ಅವರು ಮರ್ತೇ ಹೋಗ್ತಾರೆ ಕಾರ್ಯಕರ್ತರನ್ನು, ನಮ್ಮನ್ನು ಯಾರು ಗೆಲ್ಲಿಸಿದಂತ ಮರ್ತೇ ಹೋಗ್ತಾರೆ, ನಮ್ಮ ಹಿಂದ್ಗಡೆ ಪಾರ್ಟಿಯ ಲೀಡರ್ಗೆ ಅಥವಾ ಕಾರ್ಯಕರ್ತರು ಯಾರಿದ್ರು ಅಂತ ಮರ್ತೇ ಹೋಗ್ತಾರೆ. ಆ ಕಾರಣಕ್ಕೋಸ್ಕರ ಪಾರ್ಟಿಯ ಜವಾಬ್ದಾರಿಯಲ್ಲಿದ್ದವರು ಕೂಡ ಅಭಿಪ್ರಾಯ ಪ್ರಮುಖ ಎನ್ನುವ ಕಾರಣಕ್ಕೋಸ್ಕರ ಈ ಸಲ ಪಟ್ಟಿ ಮಾಡಿ ಎಲ್ಲರನ್ನು ಕರೆಯುವಂಥ ಪ್ರಯತ್ನ ನಾವೆಲ್ಲ ಮಾಡಿದೆವು. ಅದರ ಪರಿಣಾಮವಾಗಿ ಇಡೀ ಜಿಲ್ಲೆಯಲ್ಲಿ ಒಳ್ಳೆಯದಾಗಿದೆ, ಅದು ಪುತ್ತೂರಲ್ಲಿ ಕೂಡ ಒಳ್ಳೆಯದಾಗಿದೆ ಅಂತ ತಿಳ್ಕೊಂಡಿದ್ದೇನೆ ಗೋಪಾಲಣ್ಣ. ಒಟ್ಟು ನಮ್ಮ ಒಂದು ರಾಜಕೀಯ ವ್ಯವಸ್ಥೆಯಲ್ಲಿ ಸಾಕಷ್ಟು ಗೊಂದಲ, ಕಿರಿಕಿರಿ ಇದೆಲ್ಲ ಇದ್ದದ್ದೇ. ನನಗೆ ಯಾವತ್ತು ಸಂಘಟನಾತ್ಮಕವಾಗಿ ನಾನು ಜಿಲ್ಲಾ ಅಧ್ಯಕ್ಷ ಆದ ನಂತರ ನನಗೆ ಅತ್ಯಂತ ಸವಾಲಿದ್ದಂಥ ಒಂದು ಕ್ಷೇತ್ರ ಅಂದರೆ ಪುತ್ತೂರು ಸವಾಲಾಗಿತ್ತು. ಯಾಕೆಂದರೆ ಇಲ್ಲಿಯ ವಾತಾವರಣದ ಮಧ್ಯೆ ಲೋಕಸಭಾ ಚುನಾವಣೆಯನ್ನು ಮಾಡುವಂಥ ಒಂದು ಸಂದರ್ಭ ಬಂದಿತ್ತು. ಆ ಸಂದರ್ಭದಲ್ಲಿ ನಾನಾ ಸಮಸ್ಯೆ, ನಾನಾ ರೀತಿಯ ಟೀಕೆ ಟಿಪ್ಪಣಿ ಅಥವಾ ಮಾತು ಇನ್ನೊಂದು ಮತ್ತೊಂದು ಬರುವಂಥದ್ದು ಸ್ವಾಭಾವಿಕ. ಇವತ್ತೆಲ್ಲ ನಾಳೆ ರಿಸಲ್ಟ್ ಬರ್ತದೆ ಎನ್ನುವ ತಾಳ್ಮೆ ಇಲ್ಲದಿದ್ದರೆ ಇದು ಈ ರಾಜಕೀಯ ಕ್ಷೇತ್ರದಲ್ಲಿ ಮುಂದೆ ಹೋಗಲಿಕ್ಕೆ ಒಡಿಬಡಿ ದಾಂಡಿಗನಾಗಿ ಹೋದರೆ ಒಂದು ಸಲ ಹೋಗ್ತದೆ ಅಷ್ಟೇ, ಮತ್ತೆ ಅದು ಎಲ್ಲಿ ಹೋಗ್ತದೆ ಅಂತ ಹೇಳಲಿಕ್ಕೆ ಆಗುವುದಿಲ್ಲ. ನಾವು ಸಮಾಧಾನ ಇರಬೇಕು ಮತ್ತು ತಾಳ್ಮೆಯಿಂದ ಸಂಘಟನಾತ್ಮಕ ಕೆಲಸ ಕಾರ್ಯವನ್ನು ಮಾಡ್ತಾ ಮಾಡ್ತಾ ಮುಂದೆ ಹೋದಾಗ ಎಲ್ಲಿಯ ಒಂದು ಕಡೆ ರಿಸಲ್ಟ್ ಒಳ್ಳೆಯದು ಬರ್ತದೆ ಅಂತ ನನ್ನ ಅನುಭವ. ಆದ್ದರಿಂದ ಪುತ್ತೂರಲ್ಲಿ ಕೂಡ ಈ ರೀತಿಯ ಒಂದು ಪ್ರಯತ್ನ ನಾವೆಲ್ಲ ಒಟ್ಟು ಸೇರಿ ಮಾಡಿದಾಗ ನಮಗೆ ಲೋಕಸಭಾ ಚುನಾವಣೆಯಲ್ಲಿ 1 ಲಕ್ಷ ಚಿಲ್ಲರೆ ಓಟು ಬರಲಿಕ್ಕೆ ನಿಮ್ಮೆಲ್ಲರ ಪ್ರಯತ್ನದಿಂದ ಆಗಿದೆ ಅಂತ ಹೇಳಲಿಕ್ಕೆ ನಾನು ಅತ್ಯಂತ ಸಂತೋಷ ಪಡ್ತೇನೆ. 1 ಲಕ್ಷ ಚಿಲ್ಲರೆ ಓಟು ಬರುವುದಂದರೆ ಸಣ್ಣ ವಿಷಯ ಅಲ್ಲ. ಇಡೀ ಜಿಲ್ಲೆಗೆ ಸವಾಲಿದ್ದದ್ದು ಯಾಕೆ ಹೇಳಿದಂದರೆ ಪುತ್ತೂರಿನ ಸಮಸ್ಯೆ ಅಲ್ಲ, ಲೋಕಸಭಾ ಚುನಾವಣೆ ಗೆಲ್ಲಿಕ್ಕೆ ಸಮಸ್ಯೆ ಇದ್ದದ್ದು. ಯಾಕೆಂದರೆ ಪುತ್ತೂರು ಏನಾದರೂ ತೊಂದರೆ ಆದರೆ ಇಡೀ ಜಿಲ್ಲೆಯ ರಿಸಲ್ಟ್ ಮೇಲೆ ಪರಿಣಾಮ ಬರ್ತದೆ ಅನ್ನುವ ಒಂದು ಸಂದೇಹ ನಮಗೆಲ್ಲ ಆತಂಕದಲ್ಲಿ ಇದ್ದಂಥ ಸಂದರ್ಭದಲ್ಲಿ ಒಂದು ನಿರ್ಧಾರ ತಗೊಳ್ಳುವಂಥ ಅನಿವಾರ್ಯ ಪರಿಸ್ಥಿತಿಯಲ್ಲಿ ನಾನು ಸಹ ಇದ್ದೆ. ನಾನು ಹೊಸ ಜಿಲ್ಲಾಧ್ಯಕ್ಷನಾದ ತಕ್ಷಣ ಬೇರೆ ಬೇರೆ ಆ್ಯಂಗಲಲ್ಲಿ ಯೋಚನೆ ಮಾಡುವಂಥದ್ದು, ಹಿರಿಯರ ಮಾತನ್ನು ಕೇಳುವಂಥದ್ದು, ಸಂಘಟನೆಯ ಪ್ರಮುಖರ ಮಾತನ್ನು ಕೇಳುವಂಥದ್ದು, ಕಾರ್ಯಕರ್ತರ ಮಾತನ್ನು ಕೇಳುವಂಥದ್ದು, ಎಲ್ಲವನ್ನ ಕೇಳಬೇಕು ಮಾತ್ರ ಸತೀಶ್ ಕುಂಪಾಲನೇ. ನಾನೇ ಜಿಲ್ಲಾಧ್ಯಕ್ಷನಾಗಿ ಅದನ್ನು ಕೇಳಬೇಕು. ನಿರ್ಧಾರ ತಗೊಂಡಾಗ ಸರಿಯಾದರೆ ಸರಿ, ತಪ್ಪಾದರೆ ತಪ್ಪು. ನಾನು ಕೆಲವು ಸಲ ಹೇಳುದುಂಟು, ಎಲ್ಲಿಯಾದರೂ ಕಾರ್ಯಕ್ರಮದ ಆರ್ಗನೈಸ್ ಮಾಡುವಾಗ ನಾನು ಹೇಳ್ತೇನೆ, ಈ ಕಾರ್ಯಕ್ರಮ ಯಶಸ್ಸಾದರೆ ಮಾತ್ರ ನಮ್ಮ ಸಂಸ್ಥೆಗೆ ಹೆಸರು, ಕೆಟ್ಟದಾದರೆ ಮಾತ್ರ ಜವಾಬ್ದಾರಿ ಯಾರಿಗೆ ಕೊಟ್ಟಿದೆ ನಿಮಗೆ ನಿಮ್ಮ ಕುತ್ತಿಗೆಗೆ ಕಟ್ಟುದು ಅಂತ ಹೇಳ್ತೇನೆ ಯಾವಾಗಲೂ. ಅದು ಅದು ಸತ್ಯ. ಯಾಕೆಂದರೆ ಎಲ್ಲ ಸಮಯದಲ್ಲಿ ಎಲ್ಲವೂ ಆಗುವುದಿಲ್ಲ, ಕೆಲವು ಸಲ ವ್ಯತ್ಯಾಸ ಆಗ್ತದೆ. ಆದರೆ ಪುತ್ತೂರಿನಲ್ಲಿ ಲೋಕಸಭಾ ಚುನಾವಣೆಯನ್ನು ಅತ್ಯಂತ ಸಮರ್ಥವಾಗಿ ನಿಭಾಯಿಸುವಂಥ ಕೆಲಸವನ್ನು ಇಲ್ಲಿಯ ಹಿರಿಯರು, ಕಾರ್ಯಕರ್ತರು ಎಲ್ಲ ನೀವು ಸೇರಿಕೊಂಡು ಮಾಡಿದ್ದೀರಿ. ಅದಕ್ಕೆ ಕೂಡ ನನಗೆ ಅತ್ಯಂತ ಹೃದಯಪೂರ್ವಕ ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಜೊತೆಗೆ ವಿಧಾನ ಪರಿಷತ್ ಚುನಾವಣೆ ಬಂತು. ವಿಧಾನ ಪರಿಷತ್ ಚುನಾವಣೆಯನ್ನು ಕೂಡ ಅತ್ಯಂತ ಸಮರ್ಥವಾಗಿ ನಿಭಾಯಿಸಿದ್ದೀರಿ. ಒಳ್ಳೆಯ ರೀತಿಯ ರಿಸಲ್ಟ್ ಬಂದಿದೆ. ಇಡೀ ರಾಜ್ಯದಲ್ಲಿ ಎಲ್ಲ ಆತಂಕ ಇತ್ತು, ಬಂಡುಕೋರರು ನಿಂತಿದ್ದರು, ಬೇರೆ ಬೇರೆ ಪಕ್ಷೇತರ ನಿಂತಿದ್ದರು. ಆ ಸಂದರ್ಭದಲ್ಲಿ ಸ್ವಾಭಾವಿಕವಾಗಿ ಆ ಚುನಾವಣೆಯನ್ನು ಗೆಲ್ಲುವಂಥ ಒಂದು ದೊಡ್ಡ ಸವಾಲಿತ್ತು. ಆ ಸವಾಲನ್ನು ಮೀರಿ ಪುತ್ತೂರಿನಲ್ಲಿ ಅಭೂತಪೂರ್ವವಾದ ಒಂದು ರಿಸಲ್ಟ್ ಕೊಡುವಂಥ ಕೆಲಸವನ್ನು ಇಲ್ಲಿ ಪುತ್ತೂರಿನ ಕಾರ್ಯಕರ್ತರು ನೀವೆಲ್ಲ ಮಾಡಿದ್ದೀರಿ. ಜೊತೆಗೆ ಇಡೀ ಜಿಲ್ಲೆಯಲ್ಲಿ ಅಥವಾ ರಾಜ್ಯದಲ್ಲಿ ಕೊಟ್ಟಂಥ ಎಲ್ಲ ಪ್ರತಿಭಟನಾ ಆಗಿರ್ಬೋದು, ಸಂಘಟನೆಯ ಹೋರಾಟ, ಪಾರ್ಟಿಯ ಹೋರಾಟ, ಕೆಲಸ ಕಾರ್ಯವನ್ನು ಅತ್ಯಂತ ಯಶಸ್ವಿ ಮಾಡಿದಂಥ ಒಂದು ವಿಧಾನಸಭಾ ಕ್ಷೇತ್ರ ಇದ್ದರೆ ಅದು ಪುತ್ತೂರು ಅಂತ ಹೇಳಲಿಕ್ಕೆ ನಾನು ಅತ್ಯಂತ ಸಂತೋಷ ಪಡ್ತೇನೆ. ಏನೇ ಸಮಸ್ಯೆ ಇದ್ದರೂ ಕೂಡ ಪುತ್ತೂರಿನಲ್ಲಿ ಜಿಲ್ಲೆಯಿಂದ ಕೊಟ್ಟಂಥ ಎಲ್ಲ ಸಂಗತಿಯನ್ನು ಅತ್ಯಂತ ಒಳ್ಳೆಯ ರೀತಿಯಲ್ಲಿ ಮಾಡುವಂಥ ಕೆಲಸವನ್ನು ಮಾಡಿದ್ದಾರೆ. ಇಂದಿನ ಸಾಜಾ ಅವರ ಟೀಮ್, ಇಡೀ ಟೀಮ್, ಸಾಜಾ ರಾಧಾಕೃಷ್ಣ ಆಳ್ವರ ಟೀಮ್ ಆಗಿರ್ಬೋದು ಅಥವಾ ನಗರದ ಟೀಮ್ ಆಗಿರ್ಬೋದು, ಎರಡೂ ಟೀಮ್ ಕೂಡ, ನಾನು ಪ್ರತ್ಯೇಕ ಪ್ರತ್ಯೇಕ ಹೆಸರು ಹೇಳಲಿಕ್ಕೆ ಹೋಗುದಿಲ್ಲ, ಆದರೆ ಎರಡೂ ಟೀಮ್ ಕೂಡ ಅತ್ಯಂತ ಒಳ್ಳೆಯ ರೀತಿಯಲ್ಲಿ ಸಂಘಟನಾತ್ಮಕ ಕೆಲಸ ಕಾರ್ಯವನ್ನು ಮಾಡುವಂಥದ್ದನ್ನು ಲೋಕಸಭಾ ಚುನಾವಣೆಯ ನಂತರ ಅತ್ಯಂತ ಯಶಸ್ವಿಯಾಗಿ ಮಾಡಿದ್ದೀರಿ. ಅದಕ್ಕೆ ನಾನು ಸುಲಭ ಹೇಳಲಿಕ್ಕೆ ಸುಲಭ, ಈಗ ದಯಾನಂದರು ಅಧ್ಯಕ್ಷರಾಗಿದ್ದಾರೆ. ದಯಾನಂದ್ರೆ ನೀವು ಆತಂಕಗೊಳಗಾಗುವಂಥ ಅವಶ್ಯಕತೆ ಇಲ್ಲ, ಅಥವಾ ಶಿವಣ್ಣ ನಿಮ್ಮೊಟ್ಟಿಗೆ ನಾವಿದ್ದೇವೆ, ನಮ್ಮೊಟ್ಟಿಗೆ ಕಾರ್ಯಕರ್ತರು ಪೂರ್ತಿ ಇದ್ದಾರೆ. ಅಭಿಪ್ರಾಯ ಎಲ್ಲವೂ ಒಂದೇ ರೀತಿ ಇರುವುದಿಲ್ಲ. ಈಗ ನಾನು ಜಿಲ್ಲೆಯ ಅಧ್ಯಕ್ಷನಾಗಿ ತಗೊಂಡ ನಿರ್ಧಾರ ಎಲ್ಲ ಒಂದೇ ಸರಿ ಉಂಟಾ ಅಂತ ಕೇಳಿದರೆ ಸರಿ ಇಲ್ಲ, ಕೆಲವೊಂದು ಲೋಪ ಇರ್ತದೆ. ಆದರೆ ಸಂಘಟನಾತ್ಮಕವಾಗಿ ಒಂದು ನಿರ್ಧಾರ ತಗೊಳ್ಳುವಂಥ ಗಟ್ಟಿತನ ನಮ್ಮಲ್ಲಿ ಇರಬೇಕು. ಯಾವುದೇ ತೊಂದರೆ ಇಲ್ಲ. ಇದು ಸಂಘಟನೆ 3 ವರ್ಷ ನಾವಿರ್ತೇವೆ, ಆನಂತರ ಇನ್ನೊಬ್ಬರು ಬರ್ತಾರೆ. ಗೋಪಾಲಣ್ಣನಿಗೆ ಅಥವಾ ನಿಮಗೆಲ್ಲ ಹಿರಿಯರಿಗೆ, ಅಪ್ಪ ನನಗೆಲ್ಲ ಗೊತ್ತುಂಟು, ನಮ್ಮದೇನು ಇದು ನಮ್ಮ ಆಸ್ತಿ ಅಲ್ಲ, ನಾವು ಪರ್ಮನೆಂಟ್ ಅಲ್ಲ. ಇಲ್ಲಿ ಈಗ ನಮ್ಮ ಜವಾಬ್ದಾರಿ ಕೊಟ್ಟಂಥ ಸಂದರ್ಭದಲ್ಲಿ ನಾವು ಗಟ್ಟಿಯಾಗಿ ನಿರ್ಧಾರ ತಗೊಳ್ಳುವಂಥ ಮತ್ತು ಸಂಘಟನೆಯನ್ನು ಮುಂದೆ ತಗೊಂಡು ಹೋಗಲಿಕ್ಕೆ ಮತ್ತು ಇಡೀ ಸಂಘಟನೆಯ ದೂರದೃಷ್ಟಿಯನ್ನು ಇಟ್ಟುಕೊಂಡು ಕೆಲಸ ಮಾಡುವಂಥದ್ದು ನಮ್ಮ ಜವಾಬ್ದಾರಿ. ಆ ಹಿನ್ನೆಲೆಯಲ್ಲಿ ನಿರ್ಧಾರ ತಗೊಳ್ಳುವಾಗ ನಾವು ಇಡೀ ಊರಲ್ಲಿ ಕೇಳಿಕೊಂಡು ನಿರ್ಧಾರ ತಗೊಳ್ಳಿಕ್ಕೆ ಆಗುದಿಲ್ಲ. ಕೆಲವು ಸಲ ಆಂತರಿಕವಾಗಿ ಈ ನಿರ್ಧಾರ ಸರಿಯಾ ತಪ್ಪ ಆಲೋಚನೆ ಮಾಡಿಕೊಂಡು ನಿರ್ಧಾರ ತಗೊಳ್ಬೇಕಂತ ಒಂದು ಅನಿವಾರ್ಯ ಪರಿಸ್ಥಿತಿ ನಮ್ಮಲ್ಲಿ ಇರ್ತದೆ. ತಗೊಳ್ಬೇಕು ಅಂತ ನಾನು ಹೇಳುವುದು ದಯಾನಂದ್ರೆ, ನಿಮಗೆ ಜವಾಬ್ದಾರಿ ಕೊಟ್ಟಿದೆ. ಇಬ್ಬರು ಮಂಡಲದ ಅಧ್ಯಕ್ಷರು, ಪ್ರಧಾನ ಕಾರ್ಯದರ್ಶಿಗಳಿಗೆ ಮತ್ತು ಇಡೀ ಒಂದು ವ್ಯವಸ್ಥೆಯ ಇದು ಜವಾಬ್ದಾರಿಯನ್ನು ಕೊಟ್ಟಿದೆ. ಅತ್ಯಂತ ಯಶಸ್ವಿಯಾಗಿ ತಗೊಂಡು ಹೋಗುವಂಥ ಒಂದು ಮಹತ್ತರವಾದ ಕೆಲಸವನ್ನು ನೀವು ಮಾಡಬೇಕು. ನಾನು ನಿಮಗೆ ವಿನಂತಿ ಮಾಡಲಿಕ್ಕೆ ಈ ಸಂದರ್ಭದಲ್ಲಿ ಇಚ್ಛೆ ಪಡ್ತೇನೆ. ಒಂದು ಸಲ ಜಿಲ್ಲೆಯಿಂದ ಅಧ್ಯಕ್ಷರು, ಉಪಾಧ್ಯಕ್ಷರು ಅಂತ ಘೋಷಣೆ ಮಾಡಿದ ನಂತರ ಯಾವುದೇ ಕಾರಣಕ್ಕೆ ನಿಮ್ಮ ಮಂಡಲದಲ್ಲಿ ಅವನನ್ನು ಮಾಡಬೇಕು, ಇವನನ್ನು ಮಾಡಬೇಕು, ಅವರು ಬೇಡ, ಇವರು ಬೇಡ, ಅದು ಇದು ಎಲ್ಲ ನನ್ನ ಹತ್ರ ಇಲ್ಲ. ನಾನು ಕ್ಲಿಯರ್ ಆಗಿ ನಿಮಗೆ ಪೂರ್ಣ ಪ್ರಮಾಣದ ಸ್ವಾತಂತ್ರ್ಯವನ್ನು ಕೊಟ್ಟಿದ್ದೇನೆ ಅಲ್ವಾ ಶಿವಣ್ಣ? ಎಲ್ಲಿಯಾದರೂ ಅವರನ್ನು ಬೇಡ, ಇವರನ್ನು ಬೇಡ, ಈ ಶಕ್ತಿ ಕೇಂದ್ರ ಇನ್ನೊಂದು ಇನ್ನೊಂದು ಮತ್ತೊಂದು ಆ ವ್ಯವಸ್ಥೆ ನನ್ನಲ್ಲಿಲ್ಲ. ನೀವು ಪರಿಪೂರ್ಣವಾಗಿ ಪೂರ್ಣ ಸ್ವತಂತ್ರವಾಗಿ ನಿರ್ಧಾರ ತಗೊಳ್ಬೇಕು, ಕೆಲಸವನ್ನು ಮಾಡಬೇಕು, ಸಂಘಟನೆಯನ್ನು ಬೆಳೆಸುವಂಥ ಕೆಲಸ ಮಾಡಬೇಕು. ಅಂತಿಮವಾಗಿ ಭಾರತೀಯ ಜನತಾ ಪಾರ್ಟಿಯನ್ನು ಗಟ್ಟಿ ಮಾಡುವಂಥ ಕೆಲಸವನ್ನು ನಾವು ಮಾಡುವಂಥ ಕೆಲಸಕ್ಕೆ, ನೀವು ಮಾಡುವಂಥ ಕೆಲಸಕ್ಕೆ ಪರಿಪೂರ್ಣವಾದ ಬೆಂಬಲವನ್ನು, ಕಾರ್ಯಕರ್ತರ ಬೆಂಬಲವನ್ನು, ವಿಶ್ವಾಸವನ್ನು ಪಡ್ಕೊಂಡು ನಾವು ಮಾಡುವಂಥ ಕೆಲಸವನ್ನು ಮಾಡಬೇಕು. ಅದರಲ್ಲಿ ಯಾವುದೇ ರೀತಿಯ ರಾಜಿ ಇಲ್ಲ. ಒಂದ್ಸಲ ಘೋಷಣೆ ಆದ ನಂತರ, ಯಾರೇ ಆಗಲಿ ಘೋಷಣೆ ಆದ ನಂತರ ಅವರೇ ನಮ್ಮ ನಾಯಕತ್ವವನ್ನು ಮುಂದಿನ 3 ವರ್ಷಗಳ ಕಾಲ ನಿಭಾಯಿಸ್ತಾರೆ. ಅವರಿಗೆ ಪೂರ್ಣವಾದ ಸಹಕಾರವನ್ನು ಕೊಡುವಂಥ ಕೆಲಸವನ್ನು ಮಾಡಬೇಕು. ನನಗೆ ಪುತ್ತೂರಿನ ನಗರ ಪಂಚಾಯತ್ ವಿಟ್ಲದಾದ ನಂತರ ತುಂಬ ಇಲ್ಲಿಯ ಹಿರಿಯರು ಫೋನ್ ಮಾಡಿದರು, ಕರೆಕ್ಟ್ ಇದೆ ನಿರ್ಧಾರ, ನಿರ್ಧಾರ ಮಾಡಿದ ನಂತರ, ನಿರ್ಧಾರ ಮಾಡೋದಕ್ಕೆ ನಮ್ಮದು ಮೊದಲು ಬೇರೆ ಅಭಿಪ್ರಾಯ ಇತ್ತು, ನಿರ್ಧಾರ ಮಾಡಿದ ನಂತರ ನಮ್ಮ ಅಭಿಪ್ರಾಯ ಇಲ್ಲ, ನಿರ್ಧಾರ ಮಾಡಿದ ನಂತರ ಪಾರ್ಟಿ ಅಭಿಪ್ರಾಯವೇ ನಮ್ಮ ಅಭಿಪ್ರಾಯ ಎನ್ನುವ ರೀತಿಯಲ್ಲಿ ಹೇಳಿದಂಥ ಪುತ್ತೂರಿನ ಹಿರಿಯರಿಗೆ ನಾನು ಅತ್ಯಂತ ಹೃದಯಪೂರ್ವಕ ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಈ ಸಂಘಟನೆ ಈ ತನಕ ಬರಬೇಕಿದ್ರೆ ಪುತ್ತೂರಲ್ಲಿ ಅನೇಕ ಹಿರಿಯರ ಆ ಒಂದು ಪರಿಶ್ರಮ ಇದೆ. ಅವರು ಸಂಘಟನೆಗೋಸ್ಕರ ಎಲ್ಲವನ್ನ ಕಳ್ಕೊಂಡಿದ್ದಾರೆ, ತ್ಯಾಗ ಮಾಡಿದ್ದಾರೆ. ಅವರ ವಿಚಾರ ಅಭಿಪ್ರಾಯ ಬೇರೆ ವ್ಯತ್ಯಾಸ ಇರ್ಬೋದು. ನನಗೆ ತುಂಬ ಜನ ಜಿಲ್ಲೆಯಿಂದ ಬೇರೆ ಬೇರೆ ಹಿರಿಯರು ಫೋನ್ ಮಾಡ್ತಾರೆ. ನಾನು ಅತ್ಯಂತ ಕೂಲಾಗಿ ಅವರದ್ದು ಕೇಳ್ತೇನೆ. ನನಗಿರುವಂಥದ್ದು ಕೇಳಲಿಕ್ಕೆ ಮಾತ್ರ. ಅವರು ಸಣ್ಣದಿರುವಾಗ, ನನ್ನ ಪ್ರಾಯದಲ್ಲಿರುವಾಗ ಅವರು ಅನೇಕ ಕೆಲಸ ಕಾರ್ಯವನ್ನು ಮಾಡಿದ್ದಾರೆ, ಜೈಲು ಹೋಗಿದ್ದಾರೆ, ಪೆಟ್ಟು ತಿಂದಿದ್ದಾರೆ, ಸಂಘಟನೆಗೋಸ್ಕರ ನಿರಂತರ ಕೆಲಸ ಮಾಡಿದ್ದಾರೆ. ಈಗ ಇರುವಂಥದ್ದು ಅವರು ಮಾತಾಡಿದ ಒಂದು 10 ನಿಮಿಷ ಕೇಳಲಿಕ್ಕೆ ನನಗೆ ತಾಳ್ಮೆ ಇಲ್ಲದಿದ್ದರೆ ಮತ್ತೆ ಸಂಘಟನೆ ಬೆಳೆಸಲಿಕ್ಕೆ ಸಾಧ್ಯ ಇಲ್ಲ. ನಾವು ಕೂಡ ಸಂಘಟನೆಯ ಎಲ್ಲರೂ ಮಾತಾಡುವಂಥದ್ದನ್ನು, ಅದು ಪರ ಇರಲಿ ವಿರೋಧ ಇರಲಿ, ಅಭಿಪ್ರಾಯ ವ್ಯತ್ಯಾಸ ಏನೇ ಇರಲಿ, ಎಲ್ಲವನ್ನ ತಾಳ್ಮೆಯಿಂದ ಕೇಳಿಕೊಂಡು ಅದಕ್ಕೆ ಪರಿಹಾರದ ಉತ್ತರ ಕೊಡುವಂಥ ಶಕ್ತಿ ಸಾಮರ್ಥ್ಯವನ್ನು ನಾವೆಲ್ಲ ಬೆಳೆಸಿಕೊಂಡಾಗ ಮಾತ್ರ ಸಂಘಟನೆ ಮುಂದೆ ತಗೊಂಡು ಹೋಗ್ಲಿಕ್ಕೆ ನಮಗೆ ಸಾಧ್ಯ ಆಗ್ತದೆ. ಈ ಹಿನ್ನೆಲೆಯಲ್ಲಿ ಇವತ್ತು ಸಾಕಷ್ಟು ಸಂಗತಿಗಳ ಮಧ್ಯೆ ಒಂದು ಅತ್ಯಂತ ಒಳ್ಳೆಯ ವಾತಾವರಣದಲ್ಲಿ ಇವತ್ತು ಪದಾಧಿಕಾರಿಗಳ ಆಯ್ಕೆಯಾಗಿದೆ. ನಮಗೆ ಅನಿಸ್ಬೋದು ಅವರಲ್ಲಿ ಇವರು ಇಲ್ಲಿ, ಅದೆಲ್ಲ ಬಿಡಿ, ಅಲ್ಲಿ ಇಲ್ಲಿ ಏನಿಲ್ಲ, ಇನ್ನು BJP ಮಾತ್ರ, ಭಾರತೀಯ ಜನತಾ ಪಾರ್ಟಿ ಮಾತ್ರ, ಹೌದಾ ಅಲ್ವಾ? ಭಾಜಪ ಬಿಟ್ಟು ಬೇರೆ ಏನಾದರೂ ನಮ್ಮ ಹತ್ರ ಆಲೋಚನೆ ಉಂಟಾ? ಭಾಜಪ ಬೆಳೆಸುವಂಥ ಕೆಲಸವನ್ನು ಮಾತ್ರ ಮಾಡಬೇಕು. ಅದು ಬಿಟ್ಟು ನಿಮಗೆ ಮುಂದಿನ 3 ವರ್ಷ ಬೇರೆ ಕೆಲಸ ಇಲ್ಲ. ಅವರು ಅಲ್ಲಿರಲಿ, ಇವರು ಇಲ್ಲಿರಲಿ, ಎಲ್ಲೇ ಇರಲಿ, ಎಲ್ಲ ಇದ್ದವರನ್ನ ಒಟ್ಟಿಗೆ ತಗೊಂಡು ಕೆಲಸ ಮಾಡುವಂಥ ಪ್ರಯತ್ನ ನಾವೆಲ್ಲ ಮಾಡಬೇಕು. ನಮ್ಮ ಹಿರಿಯರ ಮಾರ್ಗದರ್ಶನವನ್ನು ನಿರಂತರವಾಗಿ ತಗೊಳ್ಬೇಕು. ನಾನು ವೇದಿಕೆಯಲ್ಲಿ ಇದ್ದವರು, ಮುಂದೆ ಇದ್ದವರದ್ದು ಎಲ್ಲರದ್ದು ನೀವು ಬನ್ನಿ ಅಂತ ದೀಪ ಹಚ್ಚಲಿಕ್ಕೆ ನೀವು ಸಹ ಒಟ್ಟಿಗೆ ಬನ್ನಿ. ಹಚ್ಚುದು ನಾನಾದರೂ ಒಟ್ಟಿಗೆ ನೀವು ನಿಂತರೆ ಮಾತ್ರ ನನಗೆ ಧೈರ್ಯ, ನಂದು ಸಾರ್ಥಕತೆ. ಅದೇ ರೀತಿ ಎಲ್ಲ ಕೆಲಸ ಮಾಡುವಾಗ ಹಿರಿಯರನ್ನು ಕೂಡ ನಾವು ವಿಶ್ವಾಸಕ್ಕೆ ತಗೊಂಡು ಕೆಲಸ ಮಾಡಿದರೆ ಮಾತ್ರ ಇದು ಮುಂದೆ ಹೋಗಲಿಕ್ಕೆ ತುಂಬ ಸುಲಭ ಆಗ್ತದೆ. ಇಲ್ಲದಿದ್ದರೆ ಅಲ್ಲಿ ಇಲ್ಲಿ ಬೇರೆ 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 ವ್ಯತ್ಯಾಸ ಬರ್ತದೆ. ನಾವು 57 ಮಹಾಶಕ್ತಿ ಕೇಂದ್ರದ ಜವಾಬ್ದಾರಿ ಕೊಡುವಾಗ ನಮ್ಮ ಯತೀಶರು ಸಂಚಾಲಕರು 57 ಜನ ಪದಾಧಿಕಾರಿ ಅಲ್ಲದವರಿಗೆ ನಾವು ಜವಾಬ್ದಾರಿ ಕೊಟ್ಟಿದ್ದೇವೆ. ಹಿಂದೆ MLAಗೆ ನಿಂತವರು, ಹಿಂದೆ ಬೇರೆ ಬೇರೆ ಜವಾಬ್ದಾರಿಯಲ್ಲಿದ್ದವರು ಹುಡುಕಿ ಹುಡುಕಿ ಕೊಟ್ಟಿದ್ದೇವೆ. ಯಾಕೆ ಕೊಟ್ಟದಂದ್ರೆ ಅವರು ಸುಮ್ಮನೆ ಕೂತ್ಕೊಳ್ಬಾರ್ದು, ಅವರು ಕೂಡ ಪಾರ್ಟಿಗೆ ಕೆಲಸ ಮಾಡಬೇಕು. ಈ ಕ್ಷೇತ್ರದವರು ಅಲ್ಲಿ ಹೋಗ್ಬೇಕು, ಅಲ್ಲಿ ಅವರು ಮುಂದೆ ಹೋಗಬೇಕು, ಬೇರೆ ಬೇರೆ ರೀತಿಯ ಒಟ್ಟು ಚಟುವಟಿಕೆಯಲ್ಲಿ ಇರಬೇಕು. ಯಾವುದೇ ಸಂದರ್ಭದಲ್ಲಿ ನಮ್ಮ ಕಾರ್ಯಕರ್ತರು ಕೆಲಸ ಮಾಡಿದವರಿಗೆ ನನಗೆ ಕೆಲಸ ಇಲ್ಲ, ಆದರೆ ವ್ಯವಸ್ಥೆಯ ಒಳಗಿರಬೇಕು ಮಾತ್ರ. ನಮ್ಮ ಸಂಘಟನಾತ್ಮಕವಾದ ಒಂದು ಪರಿಧಿಯ ಒಳಗೆ ಸಂಘಟನೆಯ ಕೆಲಸವನ್ನು ಪೂರ್ತಿ ಮಾಡುವಂಥ ಕೆಲಸವನ್ನು ನಾವೆಲ್ಲ ಮಾಡಬೇಕು. ಈ ಹಿನ್ನೆಲೆಯಲ್ಲಿ ಇವತ್ತು ಅತ್ಯಂತ ಒಂದು ದೊಡ್ಡ ಮಹತ್ತರವಾದ ಜವಾಬ್ದಾರಿ ನಮ್ಮ ಮೇಲೆ ಇದೆ. ಇವತ್ತು ರಾಜ್ಯದಲ್ಲಿರುವಂಥ ಕರ್ನಾಟಕದ ಕಾಂಗ್ರೆಸ್ ಸರ್ಕಾರ ಒಂದು ಕಾಲದಲ್ಲಿತ್ತು 136 MLA ಇದ್ದರೆ ಇನ್ನು ಯಾರು ಮಾತಾಡಲಿಕ್ಕಿಲ್ಲ ಈ ರಾಜ್ಯದಲ್ಲಿ. 136 ಶಾಸಕರನ್ನು ಹಿಡ್ಕೊಂಡು ಈ 5 ವರ್ಷ ಪರಿಪೂರ್ಣವಾದ ನಮಗೆ ಬೇಕಾದ ರೀತಿಯಲ್ಲಿ ಆಡಳಿತ ಮಾಡ್ಬೋದು ಎನ್ನುವ ರೀತಿಯಲ್ಲಿ ಸಿದ್ದರಾಮಯ್ಯರು ಮತ್ತು DKಶಿ ಅವರು ಅವರ ವರ್ತನೆ ಆಗಿತ್ತು. ಆ ರೀತಿಯ ಒಂದು ಡೈಲಾಗ್ ಇತ್ತು ಅವರದ್ದು. ಯಾರು ಕೇಳಿದ್ರು ಸಿದ್ದರಾಮಯ್ಯರದ್ದು ಡೈಲಾಗ್ನ ಎದುರುಗಡೆ ಯಾರು ಇರಲಿಲ್ಲ. ಇವತ್ತು ಆ ಡೈಲಾಗ್ ಉಂಟಾ? DK ಶಿವಕುಮಾರ್ದ ಆ ಥರ ಡೈಲಾಗ್ ಉಂಟಾ? ಇಲ್ಲ. ಯಾಕೆಂದರೆ ಮೂಡ ಆಗಿರ್ಬೋದು, ವಾಲ್ಮೀಕಿ ಹಗರಣ ಆಗಿರ್ಬೋದು, ಇನ್ನೊಂದು ಮತ್ತೊಂದು ಬೇರೆ ಬೇರೆ ಹಗರಣಗಳ ಸುಳಿಯಲ್ಲಿ ಸಿಕ್ಕಿ ಹಾಕ್ಕೊಂಡಿದ್ದಾರೆ. ನಾವು ಅತ್ಯಂತ ಪ್ರಬಲವಾಗಿ ಭಾರತೀಯ ಜನತಾ ಪಾರ್ಟಿ ವಿಧಾನಸಭೆಯಲ್ಲಿ, ವಿಧಾನ ಪರಿಷತ್ತಿನಲ್ಲಿ ಮತ್ತು ಇಡೀ ರಾಜ್ಯದಲ್ಲಿ ಮೂಲೆ ಮೂಲೆಯಲ್ಲಿ ರಾಜ್ಯದ ಒಂದು ಸಮರ್ಥ ಪ್ರತಿಪಕ್ಷವಾಗಿ ಕರ್ನಾಟಕ ಕಾಂಗ್ರೆಸ್ ಸರ್ಕಾರ ಮಾಡುತ್ತಿರುವಂಥ ಎಲ್ಲ ಅನಾಚಾರಗಳ ವಿರುದ್ಧ ಹೋರಾಟ ಮಾಡುವಂಥ ಒಂದು ಶಕ್ತಿ ಸಾಮರ್ಥ್ಯ ಭಾರತೀಯ ಜನತಾ ಪಾರ್ಟಿಗೆ ಅದು ಸಿಕ್ಕಿದೆ ಮತ್ತು ಅದನ್ನು ಮುಂದುವರಿಸಿಕೊಂಡು ಹೋಗುವಂಥ ಕೆಲಸವನ್ನು ನಮ್ಮ ರಾಜ್ಯ ಅಧ್ಯಕ್ಷರಾದ BY Vijayendra ಅವರ ನೇತೃತ್ವದಲ್ಲಿ ಮಾಡ್ತಾ ಇದ್ದಾರೆ. ಇವತ್ತು ನಮ್ಮ ಜಿಲ್ಲೆಯಲ್ಲಿ ಯಾವ ರೀತಿಯ ಹೋರಾಟ ಆಗಿದೆ, ಇಡೀ ಜಿಲ್ಲೆಯಲ್ಲಿ ಯಾವುದೇ ಹೋರಾಟ ಬಿಡಲಿಲ್ಲ. ಎಲ್ಲ ಹೋರಾಟವನ್ನು ಅತ್ಯಂತ ಯಶಸ್ವಿಯಾಗಿ ಸಂಘಟನಾತ್ಮಕವಾಗಿ ನಾವು ಮಾಡಿದ್ದೇವೆ. ನಮ್ಮ ಜಿಲ್ಲೆಯ ಹರೀಶ್ ಪೂಂಜಾರಿಂದ ಹಿಡಿದು ವೇದವ್ಯಾಸರು ಇರ್ಬೋದು, ಭರತ್ ಶೆಟ್ಟಿ ಇರ್ಬೋದು, ಉಮನಾಥ್ ಕೋಟ್ಯಾನ್ ಇರ್ಬೋದು, ಪಾಪದ ಪ್ರತಾಪ್ ಸಿಂಹ ನಾಯಕರ ಮೇಲೆ ಸಮೇತ ಕೇಸು ದಾಖಲು ಮಾಡುವ ಮುಖಾಂತರ ಈ ಕಾಂಗ್ರೆಸ್ ಸರ್ಕಾರ ಒಂದು ರೀತಿಯ ದುಷ್ಟ ಸರ್ಕಾರ, ದಬ್ಬಾಳಿಕೆ ಸರ್ಕಾರ, ಒಂದು ಷಡ್ಯಂತ್ರ ಮಾಡುವ ಸರ್ಕಾರ ಈ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆ. ನಮ್ಮದು ಯಾವುದು ಮಾತು ಎತ್ತಿದ್ರೆ ಕೇಸ್ ಹಾಕ್ತಾರೆ. ಆದರೆ ಇಲ್ಲಿಯ ಐವನ್ ಡಿಸೋಜ ನಮ್ಮ ರಾಜ್ಯಪಾಲರ ಮೇಲೆ ಯಾವ ರೀತಿಯ ಮಾತುಕತೆ ಮಾಡಿದರು, ಅವರನ್ನು ಯಾವ ರೀತಿ ನಡೆಸ್ಕೊಂಡ್ರು ಎಲ್ಲವನ್ನ ನೀವು ನೋಡಿದ್ದೀರಿ. ಅವರ ಬಗ್ಗೆ ಆಡಿದ ಮಾತೆಲ್ಲ ನೀವೆಲ್ಲ ಕೇಳಿದಿರಿ. ಆದರೆ ಇವತ್ತಿನವರೆಗೆ ಒಂದು FIR ಮಾಡುವಂಥ ತಾಕತ್ತು ಕರ್ನಾಟಕದ ಕಾಂಗ್ರೆಸ್ ಸರ್ಕಾರಕ್ಕಿಲ್ಲ. ನಿಮ್ಮ ಗಮನದಲ್ಲಿ ರಾಜ್ಯಾಧ್ಯಕ್ಷರು ಎಷ್ಟು ಕ್ಲಿಯರ್ ಇದ್ದಾರೆ ಅಂದರೆ, ಯತೀಶ್ರಿಗೆ ಮತ್ತು ನಿಮಗೆಲ್ಲ ಗೊತ್ತಿರ್ಬೋದು, ವೆಬೆಕ್ಸ್ ಮೀಟಿಂಗ್ನಲ್ಲಿ ಭಾಗವಹಿಸಿದವರಿಗೆ ಗೊತ್ತುಂಟು, ಪ್ರತಿದಿನ ಪುತ್ತೂರು ವಿಧಾನಸಭಾ ಕ್ಷೇತ್ರದಲ್ಲಿ ಹೇಗೆ ಎಷ್ಟಾಗಿದೆ, ಮಂಗಳೂರಲ್ಲಿ ಎಷ್ಟಾಗಿದೆ. ನಿಮಗೆ ವಿಚಿತ್ರ ಆಗ್ಬೋದು, ಬೆಳ್ತಂಗಡಿ ರಾಜ್ಯದಲ್ಲಿ 40ನೇ ಸ್ಥಾನದಲ್ಲಿದೆ, 40ನೇ ಸ್ಥಾನದಲ್ಲಿ.
40ನೇ ಸ್ಥಾನದಲ್ಲಿದೆ. ಆದರೆ ನಮ್ಮ ಮಂಗಳೂರು ಉತ್ತರ ವಿಧಾನಸಭಾ ಕ್ಷೇತ್ರ 3ನೇ ಸ್ಥಾನದಲ್ಲಿದೆ. 3ನೇ ಸ್ಥಾನದಲ್ಲಿದೆ, ನೆನಪಿರಲಿ. ಇಡೀ ಕರ್ನಾಟಕ ರಾಜ್ಯದಲ್ಲಿ ಸದಸ್ಯತನ ಅಭಿಯಾನದಲ್ಲಿ ಯಾರು ಎತ್ತರದಲ್ಲಿದ್ದಾರೆ ಅಂದರೆ ಅದು ಮಂಗಳೂರು ಜಿಲ್ಲೆ ಇದೆ, ದಕ್ಷಿಣ ಕನ್ನಡ ಜಿಲ್ಲೆ ಇದೆ. ಬೆಂಗಳೂರಿನ ಒಟ್ಟಿಗೆ ಬೆಂಗಳೂರಿನ ಒಂದೊಂದು ವಿಧಾನಸಭಾ ಕ್ಷೇತ್ರದಲ್ಲಿ 6 ಲಕ್ಷ ಮತ ಇರುವಂಥ ಬೆಂಗಳೂರು ಜಿಲ್ಲೆ, ನಮ್ಮಲ್ಲಿ 2 ಲಕ್ಷ 2.5 ಲಕ್ಷ ಮತದಾರರಿರುವಂಥ ಜಿಲ್ಲೆಯಲ್ಲಿ ಕೂಡ ನಾವು ಸರಿಸಮಾನವಾಗಿ ಬೆಂಗಳೂರಿಗೆ ಸಮಾನವಾಗಿ ನಾವು ಜಿಲ್ಲೆ ಇಡೀ ರಾಜ್ಯದಲ್ಲಿ ಎತ್ತರದ ಸ್ಥಾನದಲ್ಲಿದ್ದೇವೆ. ಆದ್ದರಿಂದ ನಾನು ನಿಮ್ಮ ಹತ್ರ ವಿನಂತಿ ಮಾಡೋದು, ಸದಸ್ಯತನ ಅಭಿಯಾನವನ್ನು ಪ್ರತಿದಿನ ದಯಾನಂದ್ರಿಗೆ ಹೇಳಿದ್ದೇವೆ. ದಯಾನಂದ್ರೆ, ನೀವು ಇಡೀ ನಾನು ನಾಡಿದ್ದಿನ ತನಕ ನನಗೆ ನಿನ್ನೆ ನಮ್ಮ ಹರೀಶ್ ಪೂಂಜಾರ್ ಹೇಳಿದರು. ಹರೀಶ್ ಪೂಂಜಾರ್ ಹತ್ರ ಹೇಳಿದೆ ನಾನು 40ನೇ ಪ್ಲೇಸ್ ಅಂತ ಯಾಕೆ ಹೇಳಿದೆ ಅಂದರೆ, ಹರೀಶ್ ಪೂಂಜಾರ್ ಹತ್ರ ಹೇಳಿದೆ 40ನೇ ಪ್ಲೇಸಲ್ಲಿ ಇದ್ದೀರಿ ಹರೀಶಣ್ಣ, ಏನು ಮಾಡೋದು ನಿಮ್ಮ ಕ್ಷೇತ್ರ? ಅವ್ರು ಹೇಳಿದರು ಇಡೀ ರಾಜ್ಯದಲ್ಲಿ ಫಸ್ಟ್ ಬರುವ ಹಾಗೆ ಮಾಡೋದು ಬೆಳ್ತಂಗಡಿ ವಿಧಾನಸಭಾ ಕ್ಷೇತ್ರ ಅಂತ ಅವರು ಎದೆ ತಟ್ಟಿ ಹೇಳಿದರು. ನಾನು ನೋಡಿ ಹೇಗೆ ಮಾಡ್ತೇನೆ ಅಂತ ನೋಡಿ, ಒಂದೇ ದಿನದಲ್ಲಿ 10,000 ಸದಸ್ಯರನ್ನು ಮಾಡುವಂಥ ಒಂದು ಪ್ಲ್ಯಾನ್ ಹಾಕ್ಕೊಂಡಿದ್ದೇನೆ, ನಾನು ಹೇಗೆ ಮಾಡ್ತೇನೆ ನೋಡಿ ಅಂತ ಹೇಳಿದರು. ಆ ಚಾಲೆಂಜ್ ಪುತ್ತೂರಿಗೆ ಬೇಕು. ಪುತ್ತೂರಲ್ಲಿ ನನಗೆ ಅದು ಬೇಕು ಇದು ಬೇಕು ಅಂತ ಹೇಳಿ ತಗೊಂಡು ಅವರು ತುಂಬ ಜನ ಇದ್ದಾರೆ. ತಪ್ಪಲ್ಲ, ರಾಜಕೀಯ ವ್ಯವಸ್ಥೆಯಲ್ಲಿ ಇದೆಲ್ಲ ಕೇಳ್ಕೊಂಡ್ರೇನೆ, ಇಲ್ಲದಿದ್ರೆ ಇಲ್ಲ. ಆ ಕಾರಣಕ್ಕೋಸ್ಕರ ಕೇಳಿದರೆ ತಪ್ಪಲ್ಲ, ಕೊಟ್ಟಿದ್ದಾರೆ. ಕೇಳಿದಾಗ ಅವರಿಗೆ ಕೊಡುವಂಥ ಕೆಲಸವನ್ನು ಕೂಡ ಮಂಡಲ ಅಧ್ಯಕ್ಷರು, ಪ್ರಧಾನ ಕಾರ್ಯದರ್ಶಿಗಳು, ನಮ್ಮ ಹಿರಿಯರೆಲ್ಲ ಮಾಡಿದ್ದಾರೆ. ಕೊಟ್ಟ ನಂತರ ನಮ್ಮ ಜವಾಬ್ದಾರಿ ಏನು? ನಾವು ಅದಕ್ಕೆ ನ್ಯಾಯ ಕೊಡುವಂಥ ಕೆಲಸವನ್ನು ಮಾಡಬೇಕು. ನಾವು ದಿನಪೂರ್ತಿ ಯೋಚನೆ ಮಾಡಬೇಕು ಅಂತ ನಾನು ಹೇಳುವುದಿಲ್ಲ, ಆದರೆ ದಿನಪೂರ್ತಿ ಮೆಂಬರ್ಶಿಪ್ ಬಗ್ಗೆ ಒಂದು ಯೋಚನೆ ಇರಲಿ ನಿಮ್ಮ ಹತ್ರ, ಪಕ್ಷದ ಚಟುವಟಿಕೆ ಬಗ್ಗೆ ಯೋಚನೆ ಮಾಡಿ. ಪೂರ್ತಿ ಟೈಮ್ ಕೊಡದಿದ್ದರೂ ನಿಮ್ಮ ಸಮಯದ ಯೋಚನೆ ಮಾತ್ರ ಪೂರ್ತಿ ಆಗಿ ಇರಲಿ, ಅದನ್ನು ಮಾಡುವಂಥ ಕೆಲಸವನ್ನು ಮಾಡಬೇಕು. ಪಾರ್ಟಿಯ ಪೂರ್ತಿ ಪೂರ್ಣ ಪ್ರಮಾಣದ ಕೆಲಸವನ್ನು ಸದಸ್ಯತನ ಅಭಿಯಾನಕ್ಕೋಸ್ಕರ ನೀವು ಸಮಯವನ್ನು ಮೀಸಲಿಡಬೇಕು ಅಂತ ಈ ಸಂದರ್ಭದಲ್ಲಿ ವಿನಂತಿಯನ್ನು ಮಾಡಿ, ಇವತ್ತಿನಿಂದ ಈ ರೀತಿಯ ದೊಡ್ಡ ದೊಡ್ಡ ಸಭೆ ಇಲ್ಲ, ಸಣ್ಣ ಸಣ್ಣ ಸಭೆ ಮಾಡೋದರ ಮುಖಾಂತರ ಅಭಿಯಾನವನ್ನು ಯಶಸ್ವಿಗೊಳಿಸುವ ನಿಟ್ಟಿನಲ್ಲಿ ನಿಮಗೆ ಎಲ್ರಿಗೂ ಜವಾಬ್ದಾರಿ ಕೊಟ್ಟಿದೆ. ಇಲ್ಲಿಗೆ ಕೂಡ ಒಬ್ಬೊಬ್ಬರು ಮಹಾಶಕ್ತಿ ಕೇಂದ್ರದ ಪ್ರಮುಖರು ಇಲ್ಲಿ ಬರ್ತಾರೆ, ನಮ್ಮ ಬೇರೆ ಬೇರೆ ಮಂಡಲದವರು ಬರ್ತಾರೆ. ಇದಕ್ಕೆ ಬೇರೆ ಬೇರೆ ಜವಾಬ್ದಾರಿಯನ್ನು ಕೂಡ ಕೊಟ್ಟಿದ್ದೇವೆ. ಎಲ್ಲರನ್ನ ಉಪಯೋಗ ಮಾಡಿಕೊಂಡು ಅತ್ಯಂತ ಯಶಸ್ವಿಯಾದ ಸದಸ್ಯತನ ಅಭಿಯಾನ ಪುತ್ತೂರಲ್ಲಿ ಆಗಿದೆ ಎನ್ನುವ ಮಾತನ್ನು ಬರುವ ರೀತಿಯಲ್ಲಿ ತಾವೆಲ್ಲ ಕೆಲಸ ಮಾಡಬೇಕು ಅಂತ ವಿನಂತಿಯನ್ನು ಮಾಡಿ, ಅವಕಾಶ ಕೊಟ್ಟ ನಿಮಗೆಲ್ಲರಿಗೂ ವಂದನೆಯನ್ನು ಸಲ್ಲಿಸಿ ನನ್ನ ಮಾತನ್ನು ನಿಲ್ಲಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.